ಕೇಳ್ರಪ್ಪೋ ಕೇಳಿ, ಇದನ್ನು ಸ್ವಲ್ಪ ಕೇಳಿ. ದಾಂಡೇಲಿಯಲ್ಲಿ ಅತಿ ಶೀಘ್ರದಲ್ಲಿ ಶುಭಾರಂಭವಾಗಲಿರುವ ಬ್ರೌನ್ ವುಡ್ ಶೋರೂಮ್. ದಾಂಡೇಲಿ ನಗರದ ಬಸ್ ನಿಲ್ದಾಣದ ಹತ್ತಿರ ಜೆಎನ್ ರಸ್ತೆಯಲ್ಲಿರುವ ಹಿರೇಮಠ್ ಕಟ್ಟಡದಲ್ಲಿ ಉದ್ಯಮಿಗಳಾದ ಸಂತೋಷ್, ಸುಧಾಕರ್, ಗಿರೀಶ್ ಹಾಗೂ ರಾಜೇಶ್ ಇವರ ಮಾಲೀಕತ್ವದ ಗೃಹೋಪಯೋಗಿ ವಸ್ತುಗಳ ಮಾರಾಟ ಕ್ಷೇತ್ರದಲ್ಲಿ ಅನುಪಮ ಸಾಧನೆಗೈದ ಬ್ರೌನ್ ವುಡ್ ಶೋರೂಮ್ ಅತಿ ಶೀಘ್ರದಲ್ಲಿ ಶುಭಾರಂಭವಾಗಲಿದೆ. ಉತ್ಕೃಷ್ಟ ಗುಣಮಟ್ಟದ ಹಾಗೂ ಗ್ರಾಹಕರಿಗೆ ಕೈಗೆಟಕುವ ದರದಲ್ಲಿ ಇರುವ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮಳಿಗೆಯೇ ನಮ್ಮ ನಿಮ್ಮೆಲ್ಲರ ಬ್ರೌನ್ ವುಡ್ ಶೋರೂಮ್. ಬ್ರೌನ್ ವುಡ್ ಶೋರೂಮ್ನಲ್ಲಿ ವಿವಿಧ ಮಾದರಿಯ furnitures, interiors, curtains, wallpaper, electronics, home appliances ಸೇರಿದಂತೆ ವಿವಿಧ ಆಕರ್ಷಕ ವಸ್ತುಗಳು ಡಿಸ್ಕೌಂಟ್ ಹಾಗೂ ರಿಯಾಯಿತಿ ದರದಲ್ಲಿ ಲಭ್ಯವಾಗಲಿದೆ. ಗ್ರಾಹಕರು ತಮ್ಮ ಮನೆ, ಕಚೇರಿ, ವಾಣಿಜ್ಯ ಮಳಿಗೆಗಳಿಗೆ ಅಗತ್ಯವಾದ ಪೀಠೋಪಕರಣಗಳು, ಗೃಹ ಬಳಕೆ ಸಾಮಗ್ರಿಗಳನ್ನು ಕೈಗೆಟಕುವ ದರದಲ್ಲಿ ಬ್ರೌನ್ ವುಡ್ ಶೋರೂಮ್ನಲ್ಲಿ ಖರೀದಿಸಲು ಮಹೋನ್ನತ ಅವಕಾಶವಿದೆ. ವಿಶಿಷ್ಟ ವಿನೂತನ ಮಾದರಿಯ ಮಾರಾಟ ಮಳಿಗೆ ಬ್ರೌನ್ ವುಡ್ ಶೋರೂಮ್ ದಾಂಡೇಲಿಯ ಮಾರುಕಟ್ಟೆ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನು ತಂದುಕೊಡುವ ನಿಟ್ಟಿನಲ್ಲಿ ಮುಂದಡಿ ಇಡಲಿದೆ.